ತೃಣಕ್ರಿಮಿದ್ವಿಜ ಪಶು ನರೋತ್ತಮ ಜನಪನರ ಗಂಧರ್ವ ಗಣರಿವರೆನಿಪರಂಶವಿಹೀನ ಕರ್ಮ ಸುಯೋಗಿಗಳು ಎಂದು ತನು ಪ್ರತೀಕದಿ ಬಿಂಬನ ಉಪಾಸನವ ಗೈಯುತಲಿಂದ್ರಿಯಜ ಕರ್ಮನ ವರತ ಹರಿಗರ್ಪಿಸುತ ನಿರ್ಮಮರು ಎನಿಸುವರು.
ಆನಂದಸ್ಯ ಪದಂ ವಂದೇ ಬ್ರಹ್ಮೇಂದ್ರಾದಿ ಅಭಿವಂದಿತಂ ಪೂರ್ಣ ಸರ್ವಗುಣೈಕಾರಣಂ ಅನಾದ್ಯಂತ ಸುರೇಶಿತುಃ. ದಾಸವರ್ಯಂ ದಯಾಯುಕ್ತಂ ದೂರೀಕೃತ ದುರಾಶಿಷಂ ಹರಿಕಥಾಮೃತಸಾರವಕ್ತಾರಂ ಜಗನ್ನಾಥ ಗುರುಂ ಭಜೆ. ಶ್ರೀ ಹರಿಕಥಾಮೃತಸಾರ ಕಲ್ಪ ಸಾಧನ ಸಂಧಿ ಪದ್ಯ ಮೂರು. ತೃಣ ಕ್ರಿಮಿ ದ್ವಿಜಿ ಪಶು ನರೋತ್ತಮ ಎಂಬ ಈ ಪದ್ಯದಲ್ಲಿ ಶ್ರೀ ಜಗನ್ನಾಥದಾಸಾರ್ಯರು ನಿರಂಶ ಜೀವಿಗಳಾದ ಕರ್ಮ ಸುಯೋಗಿಗಳ ವಿಚಾರವನ್ನು ತಿಳಿಸುತ್ತಾರೆ. ಒಂದೇ ಸ್ಥಳದಲ್ಲಿದ್ದು ಇತರ ಸ್ಥಳಗಳಲ್ಲಿ ಅಂಶತ್ವೇನ ಇಲ್ಲದಿರುವ ಜೀವರಿಗೆ ನಿರಂಶ ಜೀವರು ಎಂದು ಹೆಸರು. ಈ ವರ್ಗವನ್ನು ದಾಸರು ಅಂಶವಿಹೀನರು ಎಂದು ಕರೆದಿದ್ದಾರೆ. ಅಂತಹ ನಿರಂಶ ಜೀವರು ಏಳು ಪ್ರಕಾರದಲ್ಲಿದ್ದಾರೆ. ತೃಣಜೀವರು, ಅಂತ್ಯಜೀವರು, ತೃಣಜೀವರು ಇವರಿಗಿಂತ ಕೆಳಗಿನ ಮುಕ್ತಿಯೋಗ್ಯ ಜೀವರು ಇಲ್ಲ. ಕ್ರಿಮಿಜೀವರು ಸೂಕ್ಷ್ಮವಾದ ಕ್ರಿಮಿ ರೂಪದಲ್ಲಿರುವ ಜೀವರ ಸಮೂಹ ಇರುವ ತೃಣಜೀವರಿಗಿಂತ ಇವರು ಉತ್ತಮರು. ದ್ವಿಜ ಅಂದರೆ ಪಕ್ಷಿವರ್ಗ. ಎರಡಾವರ್ತಿ ಜನಿಸುವುದರಿಂದ ದ್ವಿಜ ಪಕ್ಷಿಗಳಿಗೆ ದ್ವಿಜವೆಂದು ಹೆಸರು. ಮೊದಲು ಮೊಟ್ಟೆ ಇಡುವುದು, ನಂತರ ಮೊಟ್ಟೆ ಒಡೆದು ಮರಿಯಾಗುವುದು. ಈ ಪಕ್ಷಿವರ್ಗವು ಕ್ರಿಮಿಜೀವರಿಗಿಂತ ಉತ್ತಮರು. ಪಶು ಚತುಷ್ಪಾದಾದಿ ಹಸುಗಳು, ಕುದುರೆಗಳು, ಮೇಕೆಗಳು ಮುಂತಾದ ಜೀವರು ಇವರು ಪಕ್ಷಿಜೀವರಿಗಿಂತ ಉತ್ತಮರು. ನರೋತ್ತಮರು ಮಾನವರಲ್ಲಿ ಉತ್ತಮ ಜೀವರು. ಇವರಿಗೆ ಮಾನುಷೋತ್ತಮರೆಂದು ಹೆಸರು. ಇವರು ಪಶ್ವಾದಿಗಳಿಗಿಂತ ಸಾಮಾನ್ಯ ಮಾನವರಿಗಿಂತ ಉತ್ತಮರು. ಜನಪ ಜನರನ್ನು ಪಾಲಿಸುವ ಮಾನುಷ ಚಕ್ರವರ್ತಿಗಳು. ಹೈಹಯ ಮುಂತಾದ ನೂರು ರಾಜರನ್ನ ಬಿಟ್ಟು ಉಳಿದ ರಾಜರುಗಳು. ನರಗಂಧರ್ವರು, ಮಾನುಷ ಗಂಧರ್ವರು ಇವರು ಜನಪರಿಗಿಂತ ಉತ್ತಮರು. ಗಂಧರ್ವ ವರ್ಗದಲ್ಲಿ ಎರಡು ಪ್ರಕಾರ, ನರಗಂಧರ್ವರು ಮತ್ತು ದೇವಗಂಧರ್ವರು. ದೇವಗಂಧರ್ವರು ನರಗಂಧರ್ವರಿಗಿಂತ ಉತ್ತಮ ಪಕ್ಷದವರು. ಈ ಏಳು ವರ್ಗಕ್ಕೆ ಸೇರಿದ ಜೀವಗಣವು ನಿರಂಶ ಜೀವರು. ಅವರು ಉತ್ತಮ ಕರ್ಮಗಳನ್ನು ಆಚರಿಸುತ್ತಾ ಭಗವದ್ ಅನುಗ್ರಹಕ್ಕೆ ಪಾತ್ರರಾಗಿರುವವರು. ಯೋಗಿಗಳಲ್ಲಿ ಮೂರು ಪ್ರಕಾರ: ಭಕ್ತಿಯೋಗಿಗಳು, ಜ್ಞಾನಯೋಗಿಗಳು ಮತ್ತು ಕರ್ಮಯೋಗಿಗಳು. ಬ್ರಹ್ಮಾದಿ ಸಮಸ್ತ ರುಜುಗಣಸ್ಥರು ಭಕ್ತಿಯೋಗಿಗಳು ಅತ್ಯಂತ ಉತ್ತಮರು. ಸನಕಾದಿ ಜ್ಞಾನಯೋಗಿಗಳು. ಈ ಮೇಲಿನ ಏಳು ಜೀವರ ಪೈಕಿ ಮಾನುಷೋತ್ತಮರು ಕರ್ಮಯೋಗಿಗಳು. ಕರ್ಮಾನುಷ್ಠಾನವೇ ಅವರಿಗೆ ಪ್ರಮುಖ.
ಅವರಲ್ಲಿ ತಾರತಮ್ಯವಿದೆ. ಕರ್ಮ, ಜ್ಞಾನ, ಭಕ್ತಿಗಳಿಂದ ಕೂಡಿದವರು. ಜ್ಞಾನ ಭಕ್ತಿಗಳಿಂದ ಕರ್ಮ ಪ್ರಾಚುರರು. ಯೋಗಿಗಳಲ್ಲಿ ಬ್ರಹ್ಮನು ಸರ್ವಾಧಿಕನು. ಇಂತಹ ಕರ್ಮಸುಯೋಗಿಗಳು ಮೂರು ಜನ ಪ್ರತೀಕಾವಲಂಬನರೆನಿಸುವರು. ತಮ್ಮ ಸಮಸ್ತ ಸ್ಥೂಲ ದೇಹಸ್ಥ ಇಂದ್ರಿಯಗಳಲ್ಲಿ ವಿದ್ಯಮಾನರಾಗಿರುವ ಬಿಂಬರೂಪಿ ಶ್ರೀಹರಿಯನ್ನ ಸ್ಥೂಲ ದೇಹ ತನುವೆಂಬ ಪ್ರತೀಕದಲ್ಲಿ ಉಪಾಸನೆ ಮಾಡುವರು. ಪ್ರತೀಕ ಎಂದರೆ ತಮ್ಮ ದೇಹಾಧಿಷ್ಠಾನ, ಅದನ್ನು ಅವಲಂಬನ ಮಾಡಿರುವುದರಿಂದ ಪ್ರತೀಕಾವಲಂಬನರು ಎಂದು ಹೆಸರು. ಇಂತಹ ಪ್ರತೀಕಾವಲಂಬನರು ಇಂದ್ರಿಯಜನ್ಯವಾದ ಸಕಲ ಕರ್ಮಗಳನ್ನು ಬಿಂಬರೂಪಿಯಾದ ಶ್ರೀಹರಿಗೆ ಅರ್ಪಿಸುತ್ತಾ ಅಹಂ ಮಮಕಾರ ರಹಿತರಾಗಿ ಉಪಾಸನೆ ಮಾಡುತ್ತಿರುವರು. ಅದರಿಂದ ನಿರ್ಮಮರೆನಿಸುವರು ಎಂದು ಶ್ರೀ ಜಗನ್ನಾಥದಾಸಾರ್ಯರು ಹೇಳಿದ್ದಾರೆ. ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ವೃಂದಾವನ ವಿಹಾರಿ ಶ್ರೀಕೃಷ್ಣಾರ್ಪಣ.